ಹಂಸ ಮಧುಕೇಶವ ನೀಲಹಂಸ,
ರಾಮಕೃಷ್ಣ ಪರಮಹಂಸ ಮಧುಕೇಶವ ನೀಲಹಂಸ.
ತಾಯಿ ಮಡಿಲ ಮುಗುಳು ನಗೆ ಕೋಟಿ ತುಟಿಯ ಮಂದಹಾಸ, ಎಲ್ಲ ನನ್ನದು ಎಲ್ಲ ನನ್ನದು, ದೇಶ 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 ನನ್ನದು, ದೇಶ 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 ದೇಶ.
ಮೂರು ಪರ್ಸೆಂಟ್ ಮೀಸಲಾತಿಯನ್ನ ಗೌರವಾನ್ವಿತ ಮೋದಿಜಿಯವರು ಕೊಟ್ಟಿದ್ದಾರೆ. ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ತಾವೆಲ್ಲರೂ ಕೂಡ ಬಂದಿದ್ದೀರಿ. ಇನ್ನೊಂದ್ ಕಡೆಗೆ ಭಯ ಆಗ್ತಿರೋದು ಏನು ಅಂದ್ರೆ, ಪ್ರಧಾನಮಂತ್ರಿಗಳು ಹೇಗೋ ಮೂವತ್ಮೂರು ಪರ್ಸೆಂಟ್ ಮೀಸಲಾತಿ ಕೊಟ್ಟಿದ್ದಾರೆ, ನಾವು ರಾಘಣ್ಣನ ಸಭೆಯನ್ನ ಮುಗಿಸ್ಕೊಂಡು ಮನೆಗೆ ಬರೋದೊಳಗೆ ಮನೆ ಯಜಮಾನರಿಗೆ ಅಡಿಗೆ ಮಾಡಕ್ಕೆ ಏನಾದ್ರು ಹೇಳಿ ಬಂದೀರಾ ಅಂತ ಎಲ್ಲೊಂದ್ ಕಡೆ ಕ್ವಶನ್ ಡೌಟ್ ಬರ್ತಾ ಇದೆ. ಆ ತರದವ್ರು ಯಾರು ಕೂಡ ಇಲ್ಲ ಅಂತ ನಾನು ಅನ್ಕೊಂಡಿದೀನಿ. ಮನೆ ಯಜಮಾನರಿಗೆ ಸೌಟನ್ನು ಕೊಟ್ಟು ಅಡಿಗೆ ಮಾಡ್ಸಂತ ತಾಯಿಂದಿರು ತಾವ್ಯಾರು ಕೂಡ ಇಲ್ಲಿ ಬಂದಿಲ್ಲ. ಏನಮ್ಮ ಅಡಿಗೆ ಮಾಡಿ ಬಂದಿದ್ದಾರೆ, ಓಕೆ. ಸ್ವಲ್ಪ ನಮ್ಮ ಮಲ್ನಾಡಲ್ಲಿ ಅಲ್ಲೊಬ್ರು ಇಲ್ಲೊಬ್ರು ಇರ್ತಾರೆ ನಮ್ಮಂತರ ಕೈ ಸೌಟ್ ಕೊಡು ಅಂತ ಅದಕ್ಕೆ ಹೇಳಿದೆ. ಬೆಳಗ್ಗೆ ಟಿವಿ ಮಾಧ್ಯಮದವ್ರು ಬಂದಿದ್ರು. ಹಾಗೆ ಮಾತಾಡ್ಬೇಕಾದಾಗ ನಿಮ್ಮ ಬೈಂದೂರ್ ಬಗ್ಗೆ ಯಾಕೆ ಇಷ್ಟೆಲ್ಲ ಪ್ರೀತಿ ಅಂತ ಕೇಳಿದ್ರು. ಆಗ ಒಂದೇ ಮಾತು ಹೇಳಿದೆ, ನಮ್ಮ ತಾಯಿ ಬದುಕಿದ್ದಾಗ ನಮ್ಮ ಸಿಗಂದೂರು ಚೌಡೇಶ್ವರಿ, ಅದಾದ್ಮೇಲೆ ಕೊಲ್ಲೂರಿಗೆ ಬಂದು ಪ್ರತಿ ವರ್ಷ ದಸರಾ ಹಬ್ಬದ ಸಂದರ್ಭದಲ್ಲಿ ಹಣ್ಣು ಕಾಯಿಯನ್ನ ಮಾಡಿಸ್ಕೊಂಡು ಹೋಗ್ತಾ ಇದ್ವಿ. ಆ ಒಂದು ಕೊಲ್ಲೂರು ಮೂಕಾಂಬಿಕೆಯ ಸೇವೆಯನ್ನ ಮಾಡುವಂತ ಒಂದು ಅವಕಾಶವನ್ನ ಕೊಡೋ ಜೊತೆ ಜೊತೆಗೆ ನನ್ನ ತಾಯಿಯನ್ನ ಬೇಗ ಕಳ್ಕೊಂಡಾಗ ಆ ತಾಯಿಯ ಪ್ರೀತಿಯನ್ನ ಕೊಟ್ಟಂತವ್ರು ನಮ್ಮ ಬೈಂದೂರು ಕ್ಷೇತ್ರದ ತಾಯಿಯಂದಿರು ಅಂತೇಳಿ ನನ್ನ ಮಾಧ್ಯಮದ ಜೊತೆಗೆ ನಾನು ಮಾತಾಡ್ತಾ ಹೇಳ್ತಾ ಇದ್ದೆ. ಆ ಪ್ರೀತಿಯನ್ನ ಆಶೀರ್ವಾದನ ತಾವೆಲ್ಲರೂ ಕೂಡ ಮಾಡಿ ಶಿಕಾರಿಪುರ ಪುರಸಭಾ ಅಧ್ಯಕ್ಷ ಸದಸ್ಯನಿದ್ದಂತ ನನ್ನನ್ನ ಮೂರು ಬಾರಿ ಸಂಸತ್ ಸದಸ್ಯನಾಗಿ ತಾವೇ ತಮ್ಮೆಲ್ಲರ ಆಶೀರ್ವಾದದಿಂದ ಈ ಕ್ಷೇತ್ರದ ಸೇವೆ ಸಲ್ಲಿಸುವಂತ ಒಂದು ಅವಕಾಶವನ್ನು ತಾವೆಲ್ಲರೂ ಕೂಡ ಮಾಡಿಕೊಟ್ಟಿದ್ದೀರಿ. ತಮ್ಮೆಲ್ಲರೂ ಕೂಡ ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ನಾನು ಕೃತಜ್ಞತೆಯನ್ನ ಸಲ್ಲಿಸ್ತಾ ಇದ್ದೀನಿ. ಇವತ್ತು ವಿಶೇಷವಾದಂತ ಒಂದು ದಿನ. ಇವತ್ತು ಯಾರು ಹೇಳ್ಬೋದಾ? ಇವತ್ತು ಇವತ್ತು ವಿಶ್ವ ಭೂಮಿ ದಿನ. ವಿಶ್ವ ಭೂಮಿಯ ದಿನವನ್ನ ಆಚರಣೆಯನ್ನ ಇವತ್ತು ಜಾರಿಗೆ ತಂದಿದ್ದು ಸನ್ಮಾನಿತ ನರೇಂದ್ರ ಮೋದಿಜಿಯವರು.
ಭೂಮಿ ನಮಗೆ ಅನ್ನ ಕೊಡುವಂತ ಆ ಭೂತಾಯಿಯನ್ನ ಪೂಜೆ ಮಾಡುವಂತ ಒಂದು ದಿನ ಇವತ್ತು. ಆ ಭೂತಾಯಿ ಬೇರೆ ಅಲ್ಲ, ಹೆತ್ತಂತ ತಾಯಿ ಬೇರೆ ಅಲ್ಲ, ನಮ್ಮ ಹೆಣ್ಮಕ್ಳು ಬೇರೆ ಅಲ್ಲ, ಈ ನಾಡಿನ ಎಲ್ಲ ಪರಿಸರದಲ್ಲಿರುವಂತ ಅದು ಆಕಾಶ, ಭೂಮಿ, ಗುಡ್ಡ, ನದಿ ಎಲ್ಲದಕ್ಕೂ ಕೂಡ ನಮ್ಮ ತಾಯಿಂದರ ಹೆಸರನ್ನ ದೇವಾನ ದೇವತೆಗಳು ಇಟ್ಟಿದ್ದು ನಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ಸೌಪರ್ಣಿಕಾ ನದಿ ಇಲ್ಲೇ ಹರಿತಾ ಇದೆ. ಸೌಪರ್ಣಿಕಾ ಈ ರೀತಿ ಪ್ರಕೃತಿಗೆ ಇವತ್ತು ಹೆಸರನ್ನ ಇಟ್ಟು ಪೂಜಿಸುವಂತ ಒಂದು ಸಂಸ್ಕೃತಿ ಇರುವಂತ ಭಾರತ ದೇಶದಲ್ಲಿ ಇವತ್ತು ನಾವೆಲ್ಲರೂ ಕೂಡ ಒಟ್ಟಾಗಿ ಸೇರಿ ಈ ಒಂದು ವಿಶ್ವಭೂಮಿ ದಿನವನ್ನ ಆಚರಣೆ ಮಾಡ್ತಾ ಇದ್ದೀವಿ. ಆ ಪ್ರಕೃತಿಗೆ ಹೆಸರಂತ ನಮ್ಮ ತಾಯಂದಿರು ಕೂಡ ಈ ಸಂದರ್ಭದಲ್ಲಿ ಶುಭಾಶಯಗಳನ್ನ ಈ ಸಂದರ್ಭದಲ್ಲಿ ತಿಳಿಸ್ತಾ ಇದ್ದೀನಿ. ಮೊನ್ನೆ ಒಬ್ಬ ರಾಷ್ಟ್ರಕವಿ ಒಂದು ಮಾತನ್ನ ಹೇಳ್ತಾರೆ, ಹೆಣ್ಮಕ್ಕಳ ತ್ಯಾಗ ಬಲಿದಾನವನ್ನ ನೋಡಿ ಮನೆ ಮನೆಗೆ ದೀಪವನ್ನ ಮುಡಿಸಿ, ಹೊತ್ತು ಹೊತ್ತಿಗೆ ಅನ್ನವನ್ನ ಉಣಿಸಿ, ತಂದೆ ಮಗುವಿನ ತಬ್ಬಿದಾಕೆ ನಿನಗೆ ಬೇರೆ ಹೆಸರು ಬೇಕೆ, ಸ್ತ್ರೀ ಅಂದ್ರೆ ಅಂದ್ರೆ ಹೆಣ್ಣು ಅಂತ ಹೇಳಿ ಕರೆದ್ಬಿಟ್ರೆ ಸಾಕ ಅಂತ ಹೇಳಿ ಈ ಪುರುಷ ಸಮಾಜವನ್ನ ಪ್ರಶ್ನೆಯನ್ನ ಮಾಡಿದಾಳೆ. ಮನೆ ಮನೆಗೆ ದೀಪ ನೀನು, ಮನೆ ಮನೆಗೆ ಬೆಳಕು ನೀನು, ಬೆಳಿಗ್ಗೆ ಪೂಜೆ ಮಾಡ್ತೀಯ, ಗಂಡಂಗ್ ಒಳ್ಳೇದಾಗಲಿ ಮಕ್ಳಿಗೆ ಒಳ್ಳೇದಾಗ್ಲಿ ಅಂತೇಳಿ ಹಾರೈಸುವಂತವಳು ನೀನು, ಹೊತ್ತು ಹೊತ್ತಿಗೆ ಅನ್ನವನ್ನ ಮುಣಿಸಿ, ಹೊತ್ತು ಹೊತ್ತಿಗೆ ಅಡಿಗೆಯನ್ನ ಮಾಡಿ ಗಂಡನ್ನ ಮಕ್ಕಳನ್ನ ಸಾಕ್ತೀಯ, ಮಕ್ಕಳನ್ನ ತಲೆ ಬಾಚಿ ಶಾಲೆ ಕಳಿಸ್ಕೊಡ್ತೀಯ, ಇಷ್ಟೆಲ್ಲ ಶ್ರಮ ಪಡುವಂತವಳು ನೀನು ಒಂದು ಹೆಣ್ಣು ಅಂತ ಬಿಟ್ರೆ ಕರೆದು ಬಿಟ್ರೆ ಸಾಕ? ನಿನಗೆ ಸಿಗ್ಬೇಕಾದಂತ ಒಂದು ಗೌರವ, ಸ್ವಾಭಿಮಾನದ ಬದುಕು ಕೊಡ್ಬೇಕಾದಂತ ಈ ಪುರುಷ ಸಮಾಜದ ಒಂದು ಕರ್ತವ್ಯ ತಾನೆ ಅಂತ ಹೇಳಿ ಆ ರಾಷ್ಟ್ರಕವಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಹಾಗಾಗಿ ಆ ರಾಷ್ಟ್ರಕವಿಯ ಪದಕ್ಕೆ ಅರ್ಥ ಕೊಟ್ಟಂತವ್ರು ನಮ್ಮ ಗೌರವಿತ ಹೆಮ್ಮೆಯ ನಾಯಕರಾದಂತಹ ಸನ್ಮಾನಿತ ನರೇಂದ್ರ ಮೋದಿಜಿಯವರು ಅಂತೇಳಿ ಇವತ್ತು ನಾನು ಅಭಿಮಾನದಿಂದ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಇವತ್ತು ಪಾರ್ಲಿಮೆಂಟ್ ಅಲ್ಲೂ ಕೂಡ ಮೂವತ್ಮೂರು ಪರ್ಸೆಂಟ್ ರಿಸರ್ವೇಶನ್ ಅನ್ನ ನಮ್ಮ ತಾಯಿಂದರಿಗೆ ಕೊಟ್ಟಂತ ಧೀಮಂತ ನಾಯಕರು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅದೇ ರೀತಿ ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿಯಲ್ಲಿ ಐವತ್ತು ಪರ್ಸೆಂಟ್ ಮೀಸಲಾತಿಯನ್ನು ಕೊಟ್ಟಂತ ದೇಶದಲ್ಲಿ ಮೊದಲನೇ ರಾಜ್ಯ ಅದು ಕರ್ನಾಟಕ. ಅದು ರೈತರ ಕಣ್ಮಣಿ ಸನ್ಮಾನಿಸಿದ ಯಡಿಯೂರಪ್ಪನವರ ಒಂದು ಆಡಳಿತ ವ್ಯವಸ್ಥೆಯಲ್ಲಿ ನಮ್ಮ ಗ್ರಾಮ ಪಂಚಾಯತಿ ವ್ಯವಸ್ಥೆಯಲ್ಲಿ ನಮ್ಮ ತಾಯಂದಿರಿಗೆ ಆ ಮೀಸಲಾತಿಯನ್ನ ಕೊಟ್ಟಿದ್ದು ತಮಗೆಲ್ಲರೂ ಕೂಡ ಗೊತ್ತಂತ ವಿಚಾರ. ತಾಯಿ, ಈ ಸಂದರ್ಭದಲ್ಲಿ ನಾನು ಇಷ್ಟು ಮಾತ್ರ ಹೇಳ್ತೀನಿ. ಇವತ್ತು ನಾನು ಎರಡು ಮೂರು ದಿನದಿಂದ ನಾವೆಲ್ಲರೂ ಕೂಡ ಟಿವಿಯಲ್ಲಿ ನೋಡ್ತಾ ಇದೀವಿ, ನೇಹ ಒಬ್ಬಳು ಸಹೋದರಿಯನ್ನ ಯಾವ ರೀತಿ ಕಾಲೇಜ್ ಕ್ಯಾಂಪಸ್ ಅಲ್ಲಿ ಬರ್ಬರವಾಗಿ ಎಂಟತ್ತು ಬಾರಿ ಚುಚ್ಚಿ ಅವಳನ್ನ ಸಾಯಿಸುವಂತ ಆ ಲವ್ ಜಿಹಾದಿನ ರಾಕ್ಷಸ ಕೃತ್ಯವನ್ನ ತಾವೆಲ್ಲರೂ ಕೂಡ ನೋಡಿದಿರಿ. ಯಾವ ರೀತಿ ಗಾಂಜಾ, ಅಫೀಮು ಕಾಲೇಜ್ ಕ್ಯಾಂಪಸ್ ಅಲ್ಲೂ ಕೂಡ ಮಕ್ಕಳಿಗೆ ಸಿಗ್ತಾ ಇದೆ ಅನ್ನೋಕೆ ಅದೊಂದು ಉದಾಹರಣೆ. ಆದ್ರೆ ನಮ್ಮ ದೌರ್ಭಾಗ್ಯ, ನಮ್ಮ ರಾಜ್ಯದ ಈ ಕಾಂಗ್ರೆಸ್ಸಿನ ಆಡಳಿತ ಯಾರು ಚುಚ್ಚಿ ಸಾಯಿಸಿದಂತ ಆ ಕುಟುಂಬಕ್ಕೆ ಸಡನ್ ಆಗಿ ಮೂರ್ನಾಲ್ಕು ಜನ ಪೊಲೀಸ್ ಕಳಿಸಿ ರಕ್ಷಣೆ ಕೊಡುವಂತ ಕೆಲಸವನ್ನ ತಾವು ಮಾಡ್ತೀರಿ. ನೇಹನ ಸಾವು ಅಕಸ್ಮಾತ್ ನಡೆದಂತ ಒಂದು ವೈಯಕ್ತಿಕವಾದಂತ ಘಟನೆ ಅಂತ ಹೇಳಿ ಅದನ್ನು ಮುಖ್ಯಮಂತ್ರಿಗಳು ಹೇಳ್ತೀರಿ. ಗೃಹ ಸಚಿವರು ತಾವು ಅದನ್ನ ನಿಜವನ್ನಾಗಿ ಮಾಡುವಂತ ಹೇಳುವಂತ ಪ್ರಯತ್ನವನ್ನು ನೀವು ಮಾಡ್ತಿರಲ್ಲ. ಈ ರೀತಿಯಂತ ಹಿಂದೂ ವಿರೋಧಿ ಚಿಂತನೆ, ಮಹಿಳಾ ವಿರೋಧಿ ಚಿಂತನೆಯನ್ನ ಎಷ್ಟು ಬಾರಿ ಈ ಒಂದು ಭಾರತ, ಈ ಕರ್ನಾಟಕ ಹಿಂದೂ ಪರವಾಗಿ ಇರುವಂತ ವ್ಯಕ್ತಿಗಳ ಮನಸ್ಸನ್ನು ನೀವು ನೋವು ಮಾಡ್ತಾ ಇದ್ದೀರಿ. ಮೊನ್ನೆ ಹನುಮಾನ್ ಚಾಲಿ ಚಾಲೀಸ್ ಮಾಡುವಂತ, ಭಜನೆ ಮಾಡುವಂತ ವ್ಯಕ್ತಿಗಳನ್ನ ಅರೆಸ್ಟ್ ಮಾಡ್ಕೊಂಡ್ಬರ್ತೀರಿ. ಮೋದಿಜಿಯವರ ಭಾವಚಿತ್ರವನ್ನ ಸೋಷಿಯಲ್ ಮೀಡಿಯಾದಲ್ಲಿ ಹೈಲೈಟ್ ಮಾಡೋಕ್ಕೆ ಅವನಿಗೆ ಹಲ್ಲೆ ಮಾಡ್ತೀರಿ. ಇದೇ ದಾವಣಗೆರೆ ಜಿಲ್ಲೆ ನ್ಯಾಮತಿ ತಾಲೂಕಿನಲ್ಲಿ ರಾಮನವಮಿ ಎಂಬ ಹಬ್ಬನ ಮುಗಿಸ್ಕೊಂಡು ಪಾನಕವನ್ನ ಹಂಚಬೇಕಾದಾಗ ಅವ್ರ ಮೇಲೆ ಹಲ್ಲೆ ಮಾಡುವಂತ ಪ್ರಯತ್ನವನ್ನ ಮಾಡ್ತೀರಿ. ಕಂಪ್ಲೇಂಟ್ ಕೊಟ್ಟರೆ ಅವ್ರ ಮೇಲೆ ಕೌಂಟರ್ ಕೇಸನ್ನ ಮಾಡುವಂತ ಕೆಲಸವನ್ನ ತಾವು ಮಾಡ್ತಾ ಇದ್ದೀರಲ್ಲ. ಈ ರೀತಿಯಂತ ಹಿಂದೂ ವಿರೋಧಿ ನೀತಿಯ ಈ ಕಾಂಗ್ರೆಸ್ ಸರ್ಕಾರ ಇರ್ಬೇಕಾ ಇನ್ನೂ ಕೂಡ? ಈ ಚುನಾವಣೆಯಲ್ಲಿ ನಾವು ಭಾರತೀಯ ಜನತಾ ಪಕ್ಷಕ್ಕೆ ಮತವನ್ನ ಕೊಡುವ ಮುಖಾಂತರ ಅಕಸ್ಮಾತ್ ಆ ಗ್ಯಾರಂಟಿಯ ಓಟಿಂದ ಲಾಟರಿ ಹೊಡೆದು ನೀವು ಬಂದಂತ ಈ ಸರ್ಕಾರ ಚುನಾವಣೆ ನಂತರ ಗ್ಯಾರಂಟಿಗೂ ಕೂಡ ಕೈ ಕೊಟ್ಟಂತ ಈ ಸರ್ಕಾರ ಇರ್ಬೇಕಾ? ತಾವೇ ಯೋಚನೆ ಮಾಡಿ. ಚುನಾವಣೆ ಪೂರ್ವದಲ್ಲಿ ಏನ್ ಹೇಳಿದ್ರು? ಹತ್ತು ಕೆಜಿ ಅಕ್ಕಿಯನ್ನು ನಾವು ಬಡವರಿಗೆ ಕೊಡ್ತೀನಿ ಅಂತ ಹೇಳಿ. ತಾಯಿ ದೇವಸ್ಥಾನ ಕೊಲ್ಲೂರು ಮೂಕಾಂಬಿಕಾ ಸನ್ನಿಧಾನದಲ್ಲಿ ನಾನು ನಿಂತ್ಕೊಂಡು ಮಾತಾಡ್ತಾ ಇದ್ದೀನಿ. ಇವತ್ತು ಕೂಡ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇರೋದು, ಐದು ಕೆಜಿ ಅಕ್ಕಿ ಕೊಡ್ತಾ ಇರೋದು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರ ಸರ್ಕಾರ, ಸಿದ್ದರಾಮಯ್ಯನವರಲ್ಲ. ಕೋವಿಡ್ ಸಂಕಷ್ಟ ಸಂದರ್ಭದಲ್ಲಿ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದ್ರು. ಗರೀಬಿ ಹಠಾವಂತ ಭಾಷಣ ಮಾಡಲಿಲ್ಲ. ಅಂತ ಕಷ್ಟದ ಸಂದರ್ಭದಲ್ಲಿ ನಮ್ಮ ದೇಶದ ಜನರಿಗೆ, ಎಂಬತ್ತು ಕೋಟಿ ಜನರಿಗೆ ಹತ್ತು ಕೆಜಿ ಅಕ್ಕಿಯನ್ನು ಕೊಟ್ಟು ನಮ್ಮನ್ನ ಜೀವನವನ್ನ ಕೊಡುವಂತ ಕೆಲಸ ಮಾಡಿದಂತ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಈಗ ಐದು ಲಕ್ಷ ಐದು ಕೆಜಿ ಅಕ್ಕಿಯನ್ನು ಕೊಡ್ತಾ ಇದ್ದಾರೆ. ಸಿದ್ದರಾಮಯ್ಯ ನೀವು ಹತ್ತು ಕೆಜಿ ಅಕ್ಕಿ ಕೊಡ್ತೀನಿ ಅಂತ ಹೇಳಿದ್ರಲ್ಲ, ಯಾಕೆ ಕೊಡ್ತಾ ಇಲ್ಲ ಇವತ್ತು? ಎಲ್ಲ ರೈತರ ಮಕ್ಕಳ ಮಕ್ಕಳಿಗೆ ನಿರುದ್ಯೋಗಿ ಭತ್ಯೆಯನ್ನ, ಪದವೀಧರರು ಡಿಗ್ರಿ ಮಾಡಿದಂತ ಎಲ್ಲ ಯುವ ಶಕ್ತಿಗೆ ನಿರುದ್ಯೋಗಿ ಭತ್ಯೆಯನ್ನ ಕೊಡ್ತೀನಿ ಅಂದ್ರಲ್ಲ, ಯಾಕೆ ಇವತ್ತು ನಿಮ್ಗೆ ಕೈಯಲ್ಲಿ ಕೊಡ್ಲಿಕ್ಕಾಗಿಲ್ಲ? ಕೇವಲ ಎರಡ್ ಸಾವಿರದ ಇಪ್ಪತ್ತೆರಡು ಇಪ್ಪತ್ತ್ ಮೂರಲ್ಲಿ ಪಾಸ್ ಆದಂತ ಒಂದೊಂದು ಕಾಲು ಲಕ್ಷ ಮಕ್ಕಳಿಗೆ ನಿರುದ್ಯೋಗಿಯನ್ನು ಭತ್ಯೆಯನ್ನ ಕೊಟ್ಟು ಚುನಾವಣೆ ಪೂರ್ವದಲ್ಲಿ ಎಲ್ಲ ಡಿಗ್ರಿ ಹೋಲ್ಡರ್ಸ್ಗೂ ಕೂಡ ಕೊಡ್ತೀನಿ ಅಂತ ಹೇಳಿದಂತವ್ರು ನೀವು ಇವತ್ತು ಅದಲ್ಲಿ A P L B P L ಅಂತ ಹುಡ್ಕೊಂತ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ. ಎಲ್ಲ ತಾಯಿಂದರು ಎರಡ್ ಸಾವಿರ ರೂಪಾಯಿ ಕೊಡ್ತೀನಿ ಅಂತ ನೀವು ಭಾಷಣ ಮಾಡಿದ್ರಿ.
ಈ ಓಟ್ ತೆಗೆದುಕೊಂಡು ಬಂದಾದ್ಮೇಲೆ ಈಗ ಕೈ ಕೊಡುವಂತ ಕೆಲಸವನ್ನು ತಾವು ಮಾಡ್ತಾ ಇದ್ದೀರಾ. ಮೊನ್ನೆ ತೀರ್ಥಹಳ್ಳಿ ಒಳಗೆ ಗುರುರಾಜ್ ಗಂಟೆಯವರ ಮೊನ್ನೆ ತೀರ್ಥಹಳ್ಳಿಲಿ ನಾನು ನಮ್ ಜ್ಞಾನೇಂದ್ರ ಎಂ ಎಲ್ ಎ ಅವರು ಕ್ಯಾಂಪೇನ್ ಮಾಡ್ತಾ ಇದ್ವಿ. ಯಾವುದೋ ಒಂದು ಲೆಕ್ಕವನ್ನು ಹೇಳಿದೆ. ಏನ್ ಲೆಕ್ಕ ಹೇಳಿದೆ ನಾನು ಅವರಿಗೆ? ಕಾಂಗ್ರೆಸ್ಸು ನಿನ್ನೆ ಅವರ ಚುನಾವಣಾ ಪ್ರಣಾಳಿಕೆಯಲ್ಲಿ ಎಲ್ಲ ತಾಯಂದಿರು ಕೂಡ ಒಂದು ಲಕ್ಷ ರೂಪಾಯಿನ ನಾವು ಕೊಡ್ತೀವಿ ಘೋಷಣೆ ಮಾಡಿದ್ದಾರೆ. ಮನ್ಮನೆ ಕಾರ್ಡ್ ಹಿಡ್ಕೊಂಡು ಕಾಂಗ್ರೆಸ್ ಅವರು ಬರುವಂತ ನಾಟಕವನ್ನು ಕೂಡ ಮಾಡೋರಿದ್ದಾರೆ. ತಾಯಿ ನೀವೇ ಹೇಳಿ, ಒಟ್ಟು ಒಬ್ಳು ಹೆಣ್ಮಗಳಿಗೆ ಒಂದ್ ಲಕ್ಷ ರೂಪಾಯಿ ಆದ್ರೆ ನೂರ್ ಜನ ಹೆಣ್ಮಕ್ಳಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ರೆ ಎಷ್ಟು ಬೇಕಾಗತ್ತೆ? ಒಂದ್ ಕೋಟಿ ಬೇಕಾಗತ್ತೆ. ಅದೇ ರೀತಿ ಒಂದು ಲಕ್ಷ ಮಹಿಳೆಯರಿಗೆ ಒಂದೊಂದು ಲಕ್ಷ ರೂಪಾಯಿ ಕೊಟ್ರೆ ಎಷ್ಟು ದುಡ್ಡು ಬೇಕಾಗತ್ತೆ? ಒಂದು ಸಾವಿರ ಕೋಟಿ ಬೇಕಾಗತ್ತೆ. ಒಂದು ಸಾವಿರ ಕೋಟಿ ಬೇಕಾಗತ್ತೆ. ಇವತ್ತು ನಮ್ಮ ದೇಶದಲ್ಲಿ ಒಟ್ಟು ಮಹಿಳಾ ಜನಸಂಖ್ಯೆ ಹದಿನೆಂಟು ವರ್ಷ ಮೇಲ್ಪಟ್ಟಂತ ಹೆಣ್ಮಕ್ಳು ಸಂಖ್ಯೆ ಇವತ್ತು ಅರವತ್ತರಿಂದ ಎಪ್ಪತ್ತು ಕೋಟಿ ಇದೆ. ಅರವತ್ತರಿಂದ ಎಪ್ಪತ್ತು ಕೋಟಿ ಇದೆ. ಅರವತ್ತು ಕೋಟಿನೇ ಲೆಕ್ಕ ತೆಗೆದುಕೊಳ್ರಿ. ಒಬ್ಬೊಬ್ಬರಿಗೆ ಒಂದೊಂದು ಲಕ್ಷ ರೂಪಾಯಿನ ಒಂದು ವರ್ಷಕ್ಕೆ ಕೊಟ್ರೆ ಎಷ್ಟು ದುಡ್ಡು ಆಗುತ್ತೆ? ಅರವತ್ತು ಲಕ್ಷ ಕೋಟಿ ಆಗುತ್ತೆ. ಅರವತ್ತು ಲಕ್ಷ ಕೋಟಿ ಆಗುತ್ತೆ ತಾಯಿ. ನಮ್ಮ ಭಾರತ ದೇಶದ ಬಜೆಟ್ ಎಷ್ಟು? ಮೊನ್ನೆ ನಮ್ಮ ಪ್ರಧಾನಮಂತ್ರಿಗಳು ಕೊಟ್ಟಂತ ಬಜೆಟ್ ನಲವತ್ತೈದು ಲಕ್ಷ ಕೋಟಿ. ನಲವತ್ತೈದು ಲಕ್ಷ ಕೋಟಿ ನಮ್ಮ ದೇಶದ, ನಮ್ಮ ಭಾರತ ದೇಶದ ಬಜೆಟ್. ಅಂದ್ರೆ ನಮ್ಮ ತಾಯಿಂದಿರಿಗೆ ಅರವತ್ತು ಕೋಟಿ ಹೆಣ್ಣು ಮಕ್ಕಳಿಗೆ ಒಂದು ಲಕ್ಷ ಕೊಟ್ರೆ ಇವತ್ತು ಅರವತ್ತು ಲಕ್ಷ ಕೋಟಿ ಬೇಕಾಗತ್ತೆ. ಈ ರೀತಿ ಸುಳ್ಳನ್ನ ಹೇಳಿ ರಾಜಕಾರಣ ಮಾಡುವಂತ ಪ್ರಯತ್ನವನ್ನು ನೀವು ಮಾಡ್ತಾ ಇದ್ದೀರಲ್ಲ. ಬಿಜೆಪಿ ಅಟ್ಯಾಕ್ ಮಾಡ್ತಾ ಪ್ರೆಸ್ ಮೀಟ್ ಮಾಡಿ ನೀವು ಹೇಳ್ತಿರೋ ಸುಳ್ಳು ಅಂತ ಹೇಳಿದ ಮೇಲೆ ಈಗ ಹೇಳ್ತಾ ಇದ್ದಾರೆ ಕುಟುಂಬಕ್ಕೆ ಒಬ್ರಿಗೆ ಹೇಳಿದ್ವಿ ನಾವು ಅಂತ ಹೇಳ್ತಾ ಇದ್ದಾರೆ. ಕುಟುಂಬದ ಲೆಕ್ಕನೂ ಕೂಡ ತರಿಸಿದ್ವಿ ನಾವು. ಕುಟುಂಬದ ಲೆಕ್ಕನೂ ಕೂಡ ತರಿಸಿದಾಗ ಮೂವತ್ತೆರಡು ಕೋಟಿ ಕುಟುಂಬ ಲೆಕ್ಕ ಸಿಕ್ತು. ಕುಟುಂಬದ ಒಬ್ಳು ಹೆಣ್ಮಕ್ಳಿಗೆ ಕೊಟ್ಟರು ಕೂಡ ಎಷ್ಟಾಗತ್ತೆ? ಮೂವತ್ತೆರಡು ಲಕ್ಷ ಕೋಟಿ ಆಗತ್ತೆ. ನಮ್ಮ ದೇಶದ ಬಜೆಟ್ ನಲವತ್ತೈದು ಲಕ್ಷ ಕೋಟಿ. ಇನ್ನು ಹತ್ತೆರಡು ಲಕ್ಷ ಕೋಟಿ ಒಳಗೆ ನಮ್ಮ ತಾಯಿಂದ ಒಂದು ಲಕ್ಷ ಕೊಟ್ಟಾದ್ಮೇಲೆ ಇನ್ನು ಉಳಿದಂತ ಕೆಲಸ ಕಾರ್ಯ ಮಾಡ್ಲಿಕ್ಕೆ ಸಾಧ್ಯನಾ? ಅಂದ್ರೆ ಈ ರೀತಿ ಸುಳ್ಳನ್ನ ನೂರು ಬಾರಿ ಹೇಳ್ಕೊಂಡು ಮತವನ್ನ ಪಡೆದುಕೊಂಡು ಮತ್ತೊಮ್ಮೆ ಅಧಿಕಾರಕ್ಕೆ ಬರುವಂತ ಸ್ವಪ್ನವನ್ನ ಈ ಕಾಂಗ್ರೆಸ್ ಏನು ಮಾಡ್ತಾ ಇದೆ. ಇವತ್ತು ಅತ್ಯಂತ ನೋವಿಂದಲೇ ಹೇಳಕ್ಕೆ ಇಚ್ಛೆ ಪಡ್ತೇನೆ, ಚುನಾವಣೆ ನಡೀತಿರೋದು ಮುಂದಿನ ಮಹಿಳೆಯರ ಶ್ರೇಯೋಭಿವೃದ್ಧಿ, ನಮ್ಮ ಯುವಶಕ್ತಿಗೆ ಮುಂದೆ ಏನ್ ಮಾಡ್ತೀವಿ, ನಮ್ಮ ರೈತರಿಗೆ ಏನ್ ಮಾಡ್ತೀವಿ, ನಮ್ಮ ಬಡವರಿಗೆ ಏನ್ ಮಾಡ್ತೀವಿ ಅಂತ ಚರ್ಚೆಗಳು ಆಗ್ಬೇಕಾಗಿತ್ತು. ಅದ್ ಬಿಟ್ಟು ಚೊಂಬು ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ ಆಗ್ತಾ ಇದೆಯಲ್ಲ. ನಿನ್ನೆ ಗೌರವ ದೇವೇಗೌಡರು ಕೂಡ ಹೇಳಿದ್ರು, ತಮಗೆಲ್ಲರೂ ಕೂಡ ಗೊತ್ತಿರಲಿ, ಈ ದೇಶವನ್ನ ಆಡಳಿತ ಮಾಡಿದಂತ ಅರವತ್ತೇಳು ವರ್ಷ ಈ ದೇಶಕ್ಕೆ ಚೊಂಬನ್ನೇ ಕೊಟ್ಟೋದಂತ ಈ ಕಾಂಗ್ರೆಸ್ ಪಕ್ಷ ಇವತ್ತು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಆ ಚೊಂಬನ್ನ ಅಕ್ಷಯ ಪಾತ್ರೆಯಾಗಿ ಮಾಡಿದಂತ ಧೀಮಂತ ನಾಯಕರು ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಅಂತ ನಾನು ಇವತ್ತು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ತಾಯಿ, ನಮ್ ಬಡವರಿಗೆ ಇವತ್ತು ಹನ್ನೆರಡು ಕೋಟಿ ಶೌಚಾಲಯ ಕೊಡ್ಲಿಕ್ಕೆ ನರೇಂದ್ರ ಮೋದಿಜಿಯವರು ಬರ್ಬೇಕಾಗಿತ್ತ?
ನಾಲ್ಕು ಲಕ್ಷ ನಾಲ್ಕು ಕೋಟಿ ಮನೆಗಳನ್ನ ಕೊಡ್ಲಿಕ್ಕೆ ನರೇಂದ್ರ ಮೋದಿಜಿಯವರು ಬರ್ಬೇಕಾಯ್ತಾ? ನಿಮ್ಮ ಮನೇಲಿ ಕಿಡ್ನಿ, ಕ್ಯಾನ್ಸರ್, ಹಾರ್ಟ್ ಅಂತ ಹೇಳಿ ಆಸ್ಪತ್ರೆಗೆ ತಾವು ತೋರಿಸಿದ್ರೆ ಮನೆ ಮಠ ಮಾರಂತ ದುಸ್ಥಿತಿ ಇದ್ದಾಗ ಎ ಪಿ ಎಲ್ ಕುಟುಂಬಕ್ಕೆ ಎರಡು ಲಕ್ಷ, ಬಿ ಪಿ ಎಲ್ ಕುಟುಂಬಕ್ಕೆ ಐದು ಲಕ್ಷ ರೂಪಾಯಿಯನ್ನ ಕೊಟ್ಟು ಪ್ರತಿ ಒಂದು ವರ್ಷಕ್ಕೆ ಆ ಖರ್ಚು ವೆಚ್ಚನ ಸರ್ಕಾರನೇ ನೋಡ್ಕೊಬೇಕು ಅಂತ ಹೇಳಿ ಕಾರ್ಯಕ್ರಮ ಜನ ಜಾರಿ ತಂದಂತ ಆಯುಷ್ಮಾನ್ ಭಾರತ್ ಆರೋಗ್ಯ ಕಾರ್ಡ್ ನಮ್ಮ ಬೈಂದೂರು ಕೂಡ ಸೇರ್ಕೊಂಡ್ ತಾಯಿ ಎರಡ್ ಸಾವಿರದ ಹದಿನೆಂಟಕ್ಕೆ ಮೋದಿಜಿಯವರು ಈ ಕಾರ್ಯಕ್ರಮನ ಜಾರಿ ತಂದ್ರು. ಎರಡ್ ಸಾವಿರದ ಹದಿನೆಂಟರಿಂದ ಎರಡ್ ಸಾವಿರದ ಇಪ್ಪತ್ನಾಲ್ಕರು ಕೂಡ ನಮ್ಮ ಬೈಂದೂರು ಕೂಡ ಸೇರ್ಕೊಂಡ್ ತಾಯಿ ನಿಮ್ಮ ಕುಟುಂಬದವ್ರು ತೋರಿಸ್ಕೊಂಡಂತ ಒಟ್ಟು ಎರಡು ಲಕ್ಷದ ಅರವತ್ತೊಂದು ಸಾವಿರ ಜನ ಬಡವರು ಶ್ರೀಮಂತ ತೋರಿಸುವಂತ ಆಸ್ಪತ್ರೆಯಲ್ಲಿ ಏನು ತೋರಿಸಿದರೆ ಅದರ ಬಿಲ್ಲು ಒಟ್ಟು ಇನ್ನೂರ ಅರವತ್ತು ಕೋಟಿ. ಇನ್ನೂರ ಅರವತ್ತು ಕೋಟಿ ಪೇಮೆಂಟ್ ಮಾಡಿದ್ಯಾರು? ನಿಮ್ಮೆಲ್ಲರ ಪ್ರೀತಿಯ ಹೆಮ್ಮೆಯ ನಾಯಕರಾದಂತ ಸನ್ಮಾನ್ಯದ ನರೇಂದ್ರ ಮೋದಿಜಿಯವರು ಅಂತ ಹೇಳಿ ಇವತ್ತು ನಾನು ಅಭಿನಂದನೆ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಡಾಕ್ಟರ್ ರಾಜ್ಕುಮಾರ್ ಅವರ ಸುಪುತ್ರ ಪುನೀತ್ ರಾಜ್ಕುಮಾರ್ ಅವರು ಕೊನೆ ಉತ್ಸವನ ಎಳೆದಾಗ ಹಿಂದಿನ ಮುಖ್ಯಮಂತ್ರಿಗಳಂತ ಬಸವರಾಜ ಬೊಮ್ಮಾಯಿ ಅವರ ಮನೆಗೆ ಹೋದಾಗ ರಾಘವೇಂದ್ರ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರಂತೆ, ಅಣ್ಣ ಬಸವರಾಜ ಬೊಮ್ಮಾಯಿ ಅವರೇ, ನಮ್ ತಾಯಿ ಬದುಕಿದ್ದಾಗ ಪಾರ್ವತಮ್ಮ ರಾಜ್ಕುಮಾರ್ ಅವರು ಹೇಳ್ತಾ ಇದ್ರು, ನಿಮ್ ತಂದೆ ಎಸ್ ಆರ್ ಬೊಮ್ಮಾಯಿ ಅವರು ಹತ್ತು ವರ್ಷಗಳ ಮುಖ್ಯಮಂತ್ರಿ ಇದ್ದಾಗ ನಮ್ ತಾಯಿ ಪಾರ್ವತಕ್ಕ ಫೋನ್ ಮಾಡಿ ನಮ್ ಬೆಂಗಳೂರು ಮನೆಗೆ ಒಂದು ಎಲ್ ಪಿ ಜಿ ಗ್ಯಾಸ್ ಸಿಲಿಂಡರ್ನ ಕೊಡ್ಸಕ್ ಆಗತ್ತಾ ಅಂತ ಹೇಳಿ ಫೋನ್ ಮಾಡಿದ್ರಂತೆ ಅಂತ ಹೇಳಿ ರಾಘವೇಂದ್ರ ರಾಜ್ಕುಮಾರ್ ಅವರು ಮೊನ್ನೆ ಪುನೀತ್ ರಾಜ್ಕುಮಾರ್ ಅವರ ಪುಣ್ಯತಿಥಿ ಹೋದಾಗ ನೆನ್ಸ್ಕೊಂಡಂತ ಒಂದು ಮಾತು. ಅಂದ್ರೆ ನಾನು ಯಾಕೆ ಈ ಮಾತನ್ನ ಈ ಸಂದರ್ಭ ನೆನ್ಸ್ಕೊಳ್ತಾ ಇದ್ದೇನೆ ಅಂದ್ರೆ, ನಾವು ಗಂಡ್ಮಕ್ಳು ಬೀಡಿ ಸಿಗರೇಟ್ ಎತ್ಕೊಂಡು ಆರೋಗ್ಯ ಹಾಳು ಮಾಡ್ಕೊಂಡ್ರೆ, ಮನೇಲಿರುವಂತ ತಾಯಿ ನೀನು ಮನೇಲಿರುವಂತ ಮಕ್ಕಳಿಗೆ ಅಲ್ಲೇ ಸುತ್ತಮುತ್ತ ಬಿದ್ದಂತ ಕಟ್ಕೆಯನ್ನ ಆರ್ಸ್ಕೊಂಡ್ಬಂದು, ಮರವನ್ನ ಆರ್ಸ್ಕೊಂಡ್ಬಂದು ಸೀಮೆಣ್ಣೆ ಹಾಕಿ ಒಲೆ ಉರಿಯನ್ನ ಮಾಡಿ, ಹತ್ಲಿಲ್ಲ ಅಂದ್ರೆ ಹಸೆ ಕಟ್ಕೆ ಇದ್ರೆ ಆ ಊದ್ಗೊಳವೆ ತೆಗೆದುಕೊಂಡು ಊದಿ ಒಲೆ ಉರಿ ಮಾಡಿ ಅಡಿಗೆ ಮಾಡಂತೇಳಿ ನೀನು ಗೊತ್ತಿಲ್ದಂಗೆ ಆ ಹೊಗೆಯನ್ನ ಕುಡಿತಿದ್ಯಾ. ಆ ಒಲೆಯ ಹೊಗೆಯನ್ನ ಕುಡಿದು ಅಸ್ತಮ ರೋಗಕ್ಕೆ ನೀ ತುತ್ತಾಗ್ತಾ ಇದ್ಯಾ. ಗೊತ್ತಿಲ್ದಂಗೆ ನಿಂಗೆ ಲಂಗ್ಸ್ ಕ್ಯಾನ್ಸರ್, ಬೇರೆ ಬೇರೆ ಅಂತೆಯ ಅಸ್ತಮ ರೋಗಗಳಿಗೆ ತುತ್ತಾಗಿ ನಿನ್ನ ಆರೋಗ್ಯ ಹಾಳಾಗ್ತಾ ಇತ್ತು. ಈ ದೇಶದ ಆರೋಗ್ಯನ ಕಾಯ್ಬೇಕು ಅಂದ್ರೆ ನಮಗೆ ಜನ್ಮ ಕೊಟ್ಟಂತ ನಮ್ಮ ತಾಯಿಂದಿರ ಆರೋಗ್ಯವನ್ನ ಕಾಯ್ಬೇಕು ಅಂತೇಳಿ ಪ್ರತಿ ಗ್ರಾಮೀಣ ಪ್ರದೇಶದ ಎಲ್ಲ ಪರಿಶಾತಿ ಪರಿಶಿಷ್ಟ ಪಂಗಡದ ಹಿಂದುಳಿದ ವರ್ಗದ ಬಡವರ ಮನೆಗಳಿಗೆ L P G gas cylinder ಹತ್ತು ಕೋಟಿ ಕನೆಕ್ಷನ್ ಕೊಡುವಂತ ಕೆಲಸವನ್ನ ಸನ್ಮಾನಿಸಿದ ನರೇಂದ್ರ ಮೋದಿಜಿಯವರು ಮಾಡಿದ್ರಲ್ಲ. ಮೊನ್ನೆ ಒಬ್ಬಳು ತೀರ್ಥಹಳ್ಳಿಯಲ್ಲಿ ಒಂದು ಮನೆ ಹೋಗಿದ್ದೆ, ಆ ತಾಯಿ ಹೇಳ್ತಾ ಇದ್ಲು, ನೀನ್ ಯಾವ ಪಕ್ಷ? ಬಿಜೆಪಿ. ಅದಕ್ಕೆ ಅರ್ಥ ಆಗ್ಲಿಲ್ಲ ಆ ತಾಯಿಗೆ, ವಯಸ್ಸಾಗಿತ್ತು. ಮೋದಿ ಪಕ್ಷನ? ಹೌದು, ಬಾಪ ಒಳಗೆ ಅಂತೂ ಪ್ರೀತಿಯಿಂದ ಮಾತಾಡ್ಸಿ ಆ ತಾಯಿ ಹೇಳಿದ.